ಬೇಕೇ ಬೇಕು,
ಅಥಣಿಯಲ್ಲಿ ಅಹೋರಾತ್ರಿ ರಸ್ತೆಗಿಳಿದ ರೈತರು.
ಬೇಕೇ ಬೇಕು, ಜೈ ಜವಾನ್, ಬೇಕೇ ಬೇಕು, ಏನೇ ಬರಲಿ ಜೈ.
ರೈತ ಸಂಘಟನೆಯಿಂದ ಅಹೋರಾತ್ರಿ ಪ್ರತಿಭಟನೆ.
ನೀನು ನೋಡ್ಬೇಕ ಮಾರಾಯ.
ಅಥಣಿಯಲ್ಲಿ ತಡರಾತ್ರಿ ಸರ್ಕಾರದ ವಿರುದ್ಧ ಪ್ರತಿಭಟನೆ.
ಇವತ್ತು ನಾವು ಅಹೋರಾತ್ರಿ 12 ಗಂಟೆಗೆ ಇಲ್ಲಿ ಅಥಣಿ ಶಿವಯೋಗಿ ಸರ್ಕಲ್ ಅಲ್ಲಿ ನೂರಾರು ರೈತರು ಬರ್ಬೇಕಪ್ಪ ಅಂದ್ರೆ ಏನು ಕಾರಣಪ್ಪ ಅಂದ್ರ, ಈಗ 15 ದಿವಸ ಆತು ಇಡೀ ಜಿಲ್ಲೆಯಾದ್ಯಂತ 2, 3, 4 ಜಿಲ್ಲೆ ಒಳಗ ಕಬ್ಬಿನಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಎಚ್ಚೆತ್ತುಕೊಂಡ ನಮ್ಮ ರೈತರ ಬೇಡಿಕೆ ಈಡೇರಿಸುವಲ್ಲಿ ವಿಫಲ ಆಗೈತಿ.
ಸತ್ಯಾಗ್ರಹಕ್ಕೆ ಬೆಂಬಲ ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್. ಶಿವರಾಮೇಗೌಡರ ಬಣ.
ಅದಕ್ಕೋಸ್ಕರ ಅಲ್ಲಿ ಎಲ್ಲಾ ಕಡೆ ಜಿಲ್ಲೆ ಒಳಗ ಬಗೆಹರಿತೈತಿ ಅಂತೇಳಿ ನಾವು ಒಂದು ಶಾಂತಿಯುತವಾಗಿ ಅಥಣಿ ತಾಲೂಕಿನೊಳಗ ರೈತರ ಅದನ್ನ ನೋಡ್ಕೊತ ಶಾಂತತೆವಾಗಿ ಇದ್ದೀವಿ. ಈಗ 8-10 ದಿವಸ ಆದ್ರೂ ರೈತರ ಬಿಸಿಲಲ್ಲಿ ನೆರಳಲ್ಲಿ ಮಳೆಯಲ್ಲಿ ತೋಚ್ಕೊಂಡು ಕೂತ್ರು ರಾಜ್ಯ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ನಮ್ಮ ನ್ಯಾಯ ಕೊಡಿಸುವಲ್ಲಿ ವಿಫಲ ಆಗೈತಿ. ಅದಕ್ಕೋಸ್ಕರ ಇವತ್ತು ಅಥಣಿ ತಾಲೂಕಿನಲ್ಲಿ ನಮ್ಮ
ಶಿವಯೋಗಿ ವೃತ್ತದಲ್ಲಿ ಜತ್ ಜಾಂಬೋಟಿ, ಸಂಕೇಶ್ವರ್ ಜೇವರ್ಗಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ. ಪ್ರತಿಭಟನೆಯಲ್ಲಿ 60ಕ್ಕೂ ಹೆಚ್ಚು ರೈತರು ಭಾಗಿ.
ಕಬ್ಬಿನ ಬೆಲೆ ಕರ್ನಾಟಕ ರೈತರಿಗೆ ಎಲ್ಲ
ದಿನೇ ದಿನೇ ಹೆಚ್ಚುತ್ತಿದೆ ರೈತರ ಹೋರಾಟ.